ನಮಸ್ಕಾರ ರೀ ಎಲ್ಲ ಪ್ರೀತಿ ಬಂದಿಗಿ. ಇವತ್ತೇನದಪ್ಪ ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ಗುರುಗಳಾದಂಥ ಶ್ರೀ ರಾಘವೇಂದ್ರ ಸ್ವಾಮಿಗಳವರ 353ನೆಯ ಆರಾಧನಾ ಮಹೋತ್ಸವ ಅದ ರೀ. ಇಲ್ಲೇನದಲ್ಲ, ವಿಜಾಪುರದಾಗ ದಿವಟಗಿರಿ ಗಲ್ಲಿಯಲ್ಲಿ ವಿಶೇಷವಾಗಿ ರಾಯರ ಮಠದಲ್ಲಿ, ಸ್ವಾಮಿಗಳ ರಾಯರ ಮಠದಲ್ಲಿ ಏನದಲ್ಲ ಆರಾಧನೆ ಏರ್ಪಡಿಸಿರ್ತಾರೆ. ಅದೇ ಹ್ಯಾಂಗೆ ಮಾಡ್ತಾರೆ ಹಂಗೆಂಗಿಲ್ಲ ಎಲ್ಲ ನೋಡೋಣಂತ ತೋರಿಸ್ತೀನಿ ಬರ್ರಿ.
ನನ್ನ ಹೆಸರು ಶಾಮರಾವ್ ಗುಮಾಸ್ತೆ ಅಂತ. ನಾನು ಇಲ್ಲಿ ಬಿಜಾಪುರದಲ್ಲಿ ಅಡುಗೆ ಮಾಡ್ಲಿಕ್ಕತ್ತು ಒಂದು 60 ವರ್ಷ ಆಯ್ತು ಸರ್ ಮಾಡ್ಲಿಕ್ಕತ್ತು. ಸಣ್ಣವರಿಗೆ ಇದು ಮಾಡ್ಕೊತ ಬಂದೀನಿ. ಇಲ್ಲಿ ರಾಯರ ಮಠದೊಳಗೆ ನಾನು ಸೇವೆ ಮಾಡ್ಲಿಕ್ಕತ್ತು ಒಂದು 28 29 ವರ್ಷ ಸೇವೆಯನ್ನು ಅಗಮ್ಯವಾಗಿ ಮಾಡಿದ್ದೀನಿ. ಮೇಲಾಗಿ ಇಲ್ಲೇನೋ ದೊಡ್ಡ ದೊಡ್ಡ ಸಮಾರಾಧನೆ ಆರಾಧನೆ ಮತ್ತು ಟೀಕಾರಾಯರ ಆರಾಧನೆ ಇವೆಲ್ಲ ಆರಾಧನೆಯನ್ನು ನಾನೇ ಮಾಡ್ತೀನಿ ಸರ್.
1975ರಲ್ಲಿ ಈ ಮಠವನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಮಠ ಉದ್ಧಾರ ಆಗಬೇಕಾದ್ರೆ ಎಷ್ಟೋ ಮಂದಿ ತಮ್ಮ ಹಣಕಾಸು, ತನು ಮನ ಧನದಿಂದ ತಮ್ಮ ರಕ್ತವನ್ನು ಸುರಿದು ಈ ಮಠವನ್ನು ಕಟ್ಟಿದ್ದಾರೆ. ರಾಯರ ಪಾತ್ರಕ್ಕೆ ಪಾತ್ರರಾಗಿದ್ದಾರೆ. ಅದೇ ರೀತಿ ಸಾಧಾರಣ 49 ವರ್ಷ 50ನೇ ವರ್ಷ ಆರಾಧನೆ ಮಾಡುತ್ತಿದ್ದಾರೆ. ಬೆಳಗ್ಗೆ ಸಾಯಂಕಾಲ 4 ಗಂಟೆಯಿಂದ ಮಹಾಪ್ರಸಾದ ಶುರುವಾಗಿ ರಾತ್ರಿ 11:30 ಮತ್ತು 12 ಗಂಟೆವರೆಗೆ ಈ ಪ್ರಸಾದ ಇರುತ್ತದೆ. ಬಂದ ಭಕ್ತಾದಿಗಳು ಯಾರೇ ಬಂದರೂ ಈ ನಮ್ಮಲ್ಲಿ ಪ್ರಸಾದವನ್ನು ಇಲ್ಲಂತೂ ಯಾವ ಕಳಿಸಿಲ್ಲ. ನನ್ನ ತಿಳಿದ ಮಟ್ಟಿಗೆ ನಾನು ಇಲ್ಲಿ 14 ವರ್ಷ ಸರ್ವಿಸ್ ಮಾಡ್ತಾ ಬಂದೆ ಈ ಮಠದಲ್ಲಿ. ಆಮೇಲೆ ನನಗೆ ಒಂದು ಪವಾಡ ನಡೆದ ನನ್ನ ಗುರುತಿನ ಮಟ್ಟಿಗೆ ಒಂದು 10 ಇಯರ್ಸ್ ಬಿಫೋರ್ ಹಿಂದುಗಡೆ ಬೆಳಗ್ಗೆ 3 ಗಂಟೆ ಆಗಿತ್ತು, ಆಗಿರ್ಬೋದು, ಸುಮಾರು 3 ಗಂಟೆ ಆಗಿರ್ಬೋದು. ಮಠದ ಕಟ್ಟೆಗೆ ಒಂದು ಟ್ರ್ಯಾಕ್ಟರ್ ಅಕ್ಕಿ ಕಟ್ಟೆಯನ್ನು ಒಗೆದು ಹೋದರು. ಇನ್ನೂವರೆಗೆ ಯಾರು ಒಗೆದಾರೆ ಇನ್ನೂವರೆಗೆ ಗೊತ್ತಾಗಿಲ್ಲ. ಅದೇ ನನ್ನ ಕಂಡಂಥ ರಾಯರ ಸತ್ಯ, ಕಂಡಂಥ ಸತ್ಯ, ನಾನು ನೋಡಿದ ಸತ್ಯ. ಮತ್ತು ಇನ್ನೇ ಅನೇಕ ಇನ್ನೂ ಮುಂದಿನ ವರ್ಷ 49 50ನೇ ವರ್ಷ ಅತಿ ವಿಜೃಂಭಣೆಯಿಂದ ಶ್ರೀಮಠದ ಎಲ್ಲ ಸಿಬ್ಬಂದಿಗಳು, ಕಮಿಟಿಯವರು, ಗುರು ಹಿರಿಯರು ಮತ್ತು ಓಣಿ ಹಿರಿಯರು ಮತ್ತು ಬಂದ ಭಕ್ತಾದಿಗಳು ಸೇರಿಕೊಂಡು ಅಧ್ಯಕ್ಷರ ಅನುಮತಿ ಮೇರೆಗೆ 50 ವರ್ಷ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡುತ್ತಾ ಒಂದು ನಿಶ್ಚಯಿಸಿದ್ದಾರೆ.
ಅಧ್ಯಕ್ಷರು.
ಎಲ್ಲ ಗುರು ಹಿರಿಯರು ನಿಶ್ಚಯಿಸಿದ್ದಾರೆ. ಈ ಮೂಲಕ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ ಬಯಸುತ್ತೇನೆ. ಹರೇ ಶ್ರೀರಾಮ್.